ಇವರಿಗೆ ದೇಶದ್ರೋಹ ಅಂದ್ರೆ ಏನು, ದೇಶ ಪ್ರೇಮ ಅಂತ ಹೇಳಿದ್ರೆ ಏನು ಅಂತ ಇವರಿಗೆ ಗೊತ್ತಿಲ್ಲ. ಇವರಿಗೆ ಇವರ ಸರ್ಕಾರವನ್ನು, ಇವರ ಏನು ನಾಯಕರನ್ನು ಟೀಕೆ ಮಾಡಿದ್ರೆ ಅದನ್ನೆಲ್ಲ ಅವರು ದೇಶದ್ರೋಹಿ ಅಂತಲೇ ಕರೆಯೋದು. ಇನ್ನೊಬ್ಬರು ಹೇಳ್ತಾರೆ ಅವರ ಕೈ ಕಡಿಯಿರಿ, ಇವರ ಕೈ ಕಡಿಯಿರಿ ಅಂದ್ರೆ ಏನು? ಒಂದು ಧರ್ಮದವರು ಇನ್ನೊಂದು ಧರ್ಮದವರನ್ನ ಕೈ ಕಡಿಲಿಕ್ಕೆ, ಕಾಲು ಕಡಿಲಿಕ್ಕೆ, ಅವರನ್ನ ನೀವು ಬೇರೆ ನಾವು ಬೇರೆ ಅಂತ ಯುದ್ಧ ಆಗುವ ಸಂದರ್ಭದಲ್ಲಿ ಹೇಳ್ತಾರೆ ಅಂತಾದ್ರೆ ಇವರ ದೇಶ ಪ್ರೇಮ ಏನಿದು? ದೇಶ ಒಗ್ಗಟ್ಟಲ್ಲಿರಬೇಕಾದಂಥ ಸಂದರ್ಭದಲ್ಲಿ, ಶತ್ರು ಮುಗಿದಿದ್ದಂತಹ ಸಂದರ್ಭದಲ್ಲಿ, ಶತ್ರುವಿನ ಮೇಲೆ ಆಕ್ರಮಣಕ್ಕೆ ಸಿದ್ಧ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ದೇಶದ ಒಳಗೆ ಅಂತರ್ಯುದ್ಧವನ್ನು ಪ್ರೇರೇಪಿಸುವಂತಹ, ದೇಶದ ಜನರ ಮಧ್ಯೆ ಒಡಕನ್ನುಂಟು ಮಾಡುವಂತಹ ಇವರ ಎಲ್ಲ ಪ್ರಯತ್ನ ಇದು 100ಕ್ಕೆ 100 ಇದು ದೇಶದ್ರೋಹ. ಇನ್ನೊಬ್ಬರನ್ನು ಕೈ ಕಡಿಲಿಕ್ಕೆ ಹೇಳುವ ಮೊದಲು ಇವರು ಯಾರಾದ್ರೂ ಕೈ ಕಡ್ದದ್ದು ಅಂತ ಇದಕ್ಕಿಂತ ಮೊದಲು ಏನು ತನಗೆ ಮಾಡಲಿಕ್ಕೆ ಆಗದ ಕೆಲಸ, ತಾನು ಹೇಸುವ ಕೆಲಸವನ್ನು ಇನ್ನೊಬ್ಬರ ಹತ್ರ ಮಾಡಲಿಕ್ಕೆ ಹೇಳುವ ಯಾವ ಅಧಿಕಾರ ಇದೆ? ಇದು ಜನದ್ರೋಹ ಅಲ್ವಾ ಇದು? ಆದ್ರೆ ಅವರು ಮಾತಾಡಲಿಲ್ಲ, ಬುದ್ಧಿವಂತ ಅವರು. ಅವರು ಹಿಂದೆ ನಿಂತುಕೊಂಡು ಎದುರಿಗೆ ಕೆಲವು ಯುವಕರನ್ನು ಚೂ ಬಿಟ್ಟು ಮಾತಾಡ್ತಿದ್ದಾರೆ. ಯುದ್ಧದ ಸಮಯದಲ್ಲಿ ಒಗ್ಗಟ್ಟು ಪ್ರದರ್ಶಿಸಲಿಕ್ಕೆ ಸಾಧ್ಯವಾಗದೆ ಎಲ್ಲವನ್ನು ಒಡೆಯಲಿಕ್ಕೆ ಹೊರಟಂತಹ ಇವರೇ ನಿಜವಾದಂತಹ ದೇಶದ್ರೋಹಿಗಳು. ಭಯೋತ್ಪಾದಕರು ಬಯಸಿದ್ದು ಇದನ್ನೇ. ಅವರು ಧರ್ಮವನ್ನ ಕೇಳಿ ಕೊಂದದ್ದೇ ಅದಕ್ಕೆ. ನೀವು ಧರ್ಮದೊಟ್ಟಿಗೆ ಹೊಡ್ಕೊಂಡು ಒಡೆದು ನಾಶ ಆಗಿ ಹೋಗಿ ಅಂತ ಅವರ ಮನಸ್ಥಿತಿಗೆ ಪೂರಕವಾಗಿಯೇ ಇವರು ಇಲ್ಲಿ ಈ ಕೆಲಸವನ್ನ ಮಾಡಿದ್ದಾರೆ. ಇವರು ಅಧ್ಯಕ್ಷ, ಪುತ್ತೂರಿನ ಶಾಸಕರಾದದ್ದು ತಮ್ಮ ಕಚೇರಿಗೆ ಬರುವಂತಹ ಮಹಿಳೆಯರ ಜೊತೆಗೆ ಅಸಭ್ಯವಾಗಿ ವರ್ತಿಸಲಿಕ್ಕೆ, ಅವರ ಜೊತೆಗೆ ಲವಿ ಲವಿ ಆಡ್ಲಿಕ್ಕೆ, ಅದರ ಸೆಲ್ಫಿ ತೆಗೆದು ಇಟ್ಟುಕೊಳ್ಳಿಕ್ಕೆ ಬೇಕಾಗಿ ಇವರು ಶಾಸಕರಾದದ್ದು. ಬೇರೆ ಯಾರಾದ್ರೆ ಮುಖಕ್ಕೆ ಮುಸುಕು ಹಾಕಿಕೊಂಡು ಮನೆಯಲ್ಲಿ ಕೂತ್ಕೊಳ್ತಿದ್ರು. ಇವರು ನಾಚಿಕೆಗೆಟ್ಟು ಬೀದಿಯಲ್ಲಿ ಹೋಗ್ತಾ ಇದ್ದಾರೆ. ಇವರಲ್ಲಿ ಅಷ್ಟು ಸತ್ವ ಇರ್ತಿದ್ರೆ, ಇವರು ಅದನ್ನು ಮಾಡದವರಾಗಿದ್ರೆ ಅವತ್ತು ಯಾಕೆ ಪೊಲೀಸ್ ದೂರು ಕೊಡ್ಲಿಲ್ಲ? ಎಲ್ಲ ಪತ್ರಕರ್ತ ಮಿತ್ರರಿಗೆ ಸ್ವಾಗತ. ಇಂಟ್ರೊಡಕ್ಷನ್ ಏನು ಮಾತಾಡೋದಿಲ್ಲ, ಯಾಕಂದ್ರೆ ನಿಮಗೆಲ್ಲ ವಿಚಾರ ಗೊತ್ತು. ಮೊನ್ನೆ ಫೇಸ್ಬುಕ್ನಲ್ಲಿ ನಾನೊಂದು ಪೋಸ್ಟ್ ಹಾಕಿದ್ದೆ. ಆ ಪೋಸ್ಟ್ ಅದು ಯಾರನ್ನು ಉದ್ದೇಶಿಸಿ ಹಾಕಿದ್ದು ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಾಗಿದೆ. ಅದ್ರ ಜೊತೆಗೆ ಈ ದೇಶದಲ್ಲಿ ಧರ್ಮದ ಹೆಸರಿನಲ್ಲಿ ದೇಶವನ್ನ ಒಡಿಲಿಕ್ಕೆ ಯಾರು ಪ್ರಯತ್ನ ಮಾಡಿದ್ರು ಅನ್ನೋದು ಕೂಡ ಎಲ್ರಿಗೂ ಗೊತ್ತಾಗಿದೆ. ಆ ಪೋಸ್ಟ್ ಅಲ್ಲಿ ನಾನು ಯಾರ ಹೆಸರನ್ನು ಉಲ್ಲೇಖ ಮಾಡಲಿಲ್ಲ.
ಆದರೆ ನಾ ಪೋಸ್ಟ್ ಮಾಡುವ ಮೊದಲು ನನ್ನ ಮನಸ್ಸಿನಲ್ಲಿ ಏನಿತ್ತು ಅಂತ ಹೇಳಿದ್ರೆ, ನನಗೆ ಪಾಕಿಸ್ತಾನದ ಪ್ರಧಾನಮಂತ್ರಿ ಶೆಹಬಾಜ್ ಶರೀಫ್ ಅವರನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಅವರಿಗೆ ವಿರುದ್ಧವಾಗಿ ಹಾಕಿದಂತ ಈ ಪೋಸ್ಟ್. ಅದಕ್ಕೆ ಕಾರಣಗಳುಂಟು. ಅದರಲ್ಲಿ ನಾನು ಎರಡು ವಿಚಾರಗಳನ್ನು ಹಾಕಿದ್ದೇನೆ. ಒಂದು, ದೇಶದ ಸಹೋದರತೆಗೆ, ಸಾರ್ವಭೌಮತೆಗೆ ಕಾರ್ಕೋಟಕ ವಿಷ ಅಂತ. ನೋಡಿ, ಪೆಹಲ್ಗಾಮಿನಲ್ಲಿ ಅವರು ಭಯೋತ್ಪಾದಕರನ್ನ ಕಳಿಸಿ ಪ್ರವಾಸಿಗರನ್ನು ಹತ್ಯೆ ಮಾಡಿದ್ದು ಧರ್ಮದ ಆಧಾರದಲ್ಲಿ. ನಿನ್ನ ಧರ್ಮ ಯಾವುದು ಅಂತ ಕೇಳಿ ಅವರು ಹತ್ಯೆ ಮಾಡಿದ್ರು. ಇದು ಈ ದೇಶದ ಸೌಹಾರ್ದತೆಗೆ ಅವರು ಕೊಟ್ಟಂತ ಸವಾಲು, ಅವರು ಹಾಕಿದ ವಿಷ. ಎರಡನೆಯದು, ಅವರು ನಮ್ಮ ಮೇಲೆ ದಾಳಿ ಮಾಡಿದ್ದು ನಮ್ಮ ಸಾರ್ವಭೌಮತೆಗೆ ಹಾಕಿದಂತಹ ಒಂದು ವಿಷಯ. ಹಾಗಾಗಿ ಈ ಎರಡೂ ಕೂಡ ನೇರವಾಗಿ ಪಾಕಿಸ್ತಾನದ ಪ್ರಧಾನಮಂತ್ರಿಗೆ ಅಥವಾ ಪಾಕಿಸ್ತಾನಕ್ಕೆ ಇದು ತಾಗ್ತದೆ, ತಾಗಬೇಕು. ಅದರ ಜೊತೆಗೆ ಇವರು ವಿಶ್ವಗುರುಗಳಲ್ಲ, ಇವರು ವಿಷಗುರು. ಯಾರು? ಪಾಕಿಸ್ತಾನಿಯರು. ಅವರು ವಿಶ್ವಗುರುಗಳಾಗಲಿಕ್ಕೆ ಸಾಧ್ಯವೇ ಇಲ್ಲ. ಅವರು ವಿಷ ಇಕ್ಕುವವರು, ಅವರು ವಿಷಗುರುಗಳು ಅಂತ ನಾನು ಪೋಸ್ಟ್ ಹಾಕಿದ್ದೇನೆ. ಇದು ನನ್ನ ಅಭಿವ್ಯಕ್ತಿ. ಇದನ್ನ ನೋಡಿ ಇಲ್ಲಿ ಕೂತ ಬಿಜೆಪಿಯವರಿಗೆ, ವಿಶೇಷವಾಗಿ ನಮ್ಮ ಮಾಜಿ ಶಾಸಕರಿಗೆ ಮತ್ತು ಅವರ ತಂಡಕ್ಕೆ ಇದಕ್ಕಿದ್ರ ಮೇಲೆ ಆಕ್ರೋಶವೋ ಏನೋ ಕೋಪವೋ ಏನೋ ಬರ್ತದೆ. ನೋಡಿ, ನಾನು ಹೇಳುವುದು, ಒಬ್ಬ ಒಂದು ವಿಚಾರವನ್ನು ಹೇಗೆ ನೋಡ್ತಾನೆ ಅನ್ನುವುದರ ಮೇಲಿಂದ ಅದು ಅವನಲ್ಲಿ ಕೆಲವು ಭಾವನೆಗಳನ್ನು ಹುಟ್ಟಾಗ್ತದೆ. ನೋಡಿ, ಅದಕ್ಕೆ ಯಾರು ನಿಜಗುಣ ಶಿವಯೋಗಿಗಳು ಒಂದು ಹೇಳಿದ್ದಾರೆ. ಹೇಗೆ ಹೇಳಿದ್ದಾರೆ ಅಂದ್ರೆ, ಅವರವರ ಭಾವಕ್ಕೆ ಅವರವರ ಭಕುತಿಗೆ ಅವರವರ ತೆರನಾಗಿ ಇರುತ್ತೀಹನು ಶಿವಯೋಗಿ. ಹರಿಯ ಭಕ್ತರಿಗೆ ಹರಿ, ಹರನ ಭಕ್ತರಿಗೆ ಹರ, ನರನೇನು ಭಾವಿಪರು ಅದರಂತೆ ತೋರುವರು. ನಾವು ದೇವರನ್ನು ಹೇಗೆ ನೋಡ್ತೇವೋ ಹಾಗೆ ಕಾಣ್ತೇವೆ. ನೀವು ಹರಿ ಅಂತ ನೋಡಿದ್ರೆ ಹರಿಯಾಗಿ ಕಾಣ್ತದೆ, ಹರನಂತೆ ನೋಡಿದ್ರೆ ಹರನಂತೆ ಕಾಣ್ತದೆ, ಯೇಸು ಅಂತ ನೋಡಿದ್ರೆ ಯೇಸುನಾಗಿ ದೇವರು ಕಾಣ್ತಾರೆ, ಅಲ್ಲಾಹು ಅಂತ ನೋಡಿದ್ರೆ ಅಲ್ಲಾಹುನಾಗಿ ದೇವರು ಕಾಣ್ತಾರೆ. ನಮಗೆ ಗೊತ್ತಲ್ಲ, ಆನೆಯನ್ನು ಮುಟ್ಟಿ ಅದು ಹಾವಿನಾಗಿದೆ, ಕಂಬದಾಗಿದೆ ಅಂತ ಕುರುಡರು ಹೇಳಿದ ಕಥೆ. ಹಾಗೆ ಯಾರು ಹೇಗೆ ನೋಡ್ತಾನೆ ಹಾಗೆ ಅವರಿಗೆ ಅದು ಕಾಣ್ತದೆ. ನಮ್ಮ ಸಂಜೆ ನಮ್ಮ ಪುತ್ತೂರಿನ ಮಾಜಿ ಶಾಸಕರಿಗೆ ಮತ್ತು ಅವರ ಪಟಲಾಮಿಗೆ ಇದು ಅವರ ಭಾವಕ್ಕೆ ಸರಿಯಾಗಿ ಕಂಡಿದೆ. ಅವರು ಅದನ್ನು ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರಿಗೆ ನಾನು ಅವಹೇಳನ ಮಾಡಿದ್ದು ಅಂತ ಅವರಿಗೆ ಕಂಡಿದೆ. ಅವರಿಗೆ ಯಾಕೆ ಹಾಗೆ ಕಂಡಿತು ಅಂತ ನನಗೆ ಗೊತ್ತಿಲ್ಲ. ಬಹುಶಃ ಅವರ ಮನಸ್ಸಿನಲ್ಲಿ ಅದು ಹಾಗೆ ಇದ್ದಿರಬೇಕು. ಅದು ಬಿಡುವ, ಅವರು ಒಂದು ದೂರು ನನ್ನ ಮೇಲೆ ಕೊಟ್ಟಿದ್ದಾರೆ, ನಾನು ಅವರ ಮೇಲೆ ಪ್ರತಿ ದೂರು ಕೊಟ್ಟಿದ್ದೇನೆ. ನೀವು ನಮ್ಮ ಪ್ರಧಾನಮಂತ್ರಿಯನ್ನು ಅವಹೇಳನ ಮಾಡಲಿಕ್ಕೋಸ್ಕರವೇ ನನ್ನ ಪೋಸ್ಟನ್ನು ತಿರುಚಿದ್ದೀರಿ ಅಂತ ನಾನು ಅವರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೇನೆ. ನೋಡುವ ಏನಾಗ್ತದೆ ನೋಡುವ. ಆದ್ರೆ ಇಲ್ಲಿ ಇನ್ನೊಂದು ವಿಷಯ, ನಾನು ಇಲ್ಲಿ ದೂರು ಕೊಟ್ಟು ಮನೆಗೆ ಹೋದ ಮೇಲೆ ನಾನೊಂದು ವಿಡಿಯೋ ನೋಡಿದೆ. ಅದರಲ್ಲಿ ಒಂದು ಬೈಟ್ ಇತ್ತು.
ನಮ್ಮ ಮಾಜಿ ಶಾಸಕರನ್ನು ಬೈಟ್ ಕೊಟ್ಟಿದ್ದಾರೆ. ಅವರು ಅಲ್ಲಿ ನನ್ನ ಮೇಲೆ ಆರೋಪಗಳ ಸುರಿಮಳೆ ಮಾಡಿದ್ದಾರೆ. ಅವರನ್ನು ದೇಶದ್ರೋಹಿ ಅಂತ ಕರೆದಿದ್ದಾರೆ. ಅವರು ನನ್ನನ್ನು ದೇಶದ್ರೋಹದ ಆಪಾದನೆ ಮೇಲೆ ನನ್ನನ್ನು ಬಂಧಿಸಿ ಜೈಲಿಗೆ ಹಾಕಬೇಕು ಅಂತ ಹೇಳಿದ್ದಾರೆ. ಆಮೇಲೆ ಬೇರೆ ಹೇಳಿದ್ದಾರೆ, ಪುಡ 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 ಅಲ್ಲ ಅದು, ಅದನ್ನು ಪುಡ ಅಂತ ಹೇಳಿ ನಾನು ಒಪ್ಪಿಕೊಳ್ಳುವುದಿಲ್ಲ. ಅದು ಪುತ್ತೂರು ನಗರ ಯೋಜನಾ ಪ್ರಾಧಿಕಾರ, ಅದರ ಅಧ್ಯಕ್ಷನಾಗಿ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಹೀಗೆಲ್ಲ ಪೋಸ್ಟ್ ಹಾಕಬಹುದಾ? ಅಥವಾ ಏನು ಕಾಂಗ್ರೆಸ್ಸಿನ ವಕ್ತಾರ ಅವನನ್ನು ಅಲ್ಲಿಂದ ತೆಗಿಬೇಕು, ಅವನನ್ನು ಕಾಂಗ್ರೆಸ್ಸಿನಿಂದ ಉಚ್ಚಾಟನೆ ಮಾಡಬೇಕು ಅಂತೆಲ್ಲ ಮಾತಾಡಿದ್ದಾರೆ. ಆದ್ರೆ ಹಾಗಿದ್ರೆ ಅವರಿಗೆ ಈ ದೇಶದ್ರೋಹಿ ಅಂತ ನನ್ನನ್ನು ಕರೆದ್ರು. ಒಂದೊಂದು ಯೋಚನೆ ಮಾಡಿ, ನನ್ನನ್ನು ಅವರು ದೇಶದ್ರೋಹಿ ಅಂತ ಕರೆದ್ರು. ಇವರಿಗೆ ದೇಶದ್ರೋಹ ಅಂದ್ರೆ ಏನು, ದೇಶ ಪ್ರೇಮ ಅಂತ ಹೇಳಿದ್ರೆ ಏನು ಅಂತ ಇವರಿಗೆ ಗೊತ್ತಿಲ್ಲ. ಇವರಿಗೆ ಇವರ ಸರ್ಕಾರವನ್ನು, ಇವರ ಏನು ನಾಯಕರನ್ನು ಟೀಕೆ ಮಾಡಿದ್ರೆ ಅದನ್ನೆಲ್ಲ ಅವರು ದೇಶದ್ರೋಹಿ ಅಂತಲೇ ಕರೆಯೋದು. ಅವತ್ತು ನೋಟ್ ಬ್ಯಾನ್ಗೆ ನಾವು ಪ್ರತಿಭಟನೆ ಮಾಡುವಾಗ ಆಗ ದೇಶದ್ರೋಹಿಗಳು ಅಂತ ಕರೆದ್ರು. ಎಲ್ಲದಕ್ಕೂ ದೇಶದ್ರೋಹಿ ಯಾಕೆ ಇವು ಮಾತಾಡಬಾರ್ದು? ದೇಶದ್ರೋಹಿ ಅಂದ್ರೆ ನಮಗೂ ಎಲ್ಲ ಯಾರಿಗಾದ್ರೂ ಭಾರತದ ಮೇಲೆ ಪ್ರೀತಿಯನ್ನು ಇಟ್ಟುಕೊಂಡು ಯಾವ ನಾಗರಿಕರಿಗಾದ್ರೂ ಮುಜುಗರ ಆಗ್ತದೆ, ಕಷ್ಟ ಆಗ್ತದೆ ಎದುರಿಸಲಿಕ್ಕೆ. ಹಾಗೆ ಒಂದು ಬಾಣ ದೇಶದ್ರೋಹಿ ಅಂತ. ಆದ್ರೆ ಇವರಿಗೆ ದೇಶದ್ರೋಹದ ಬಗ್ಗೆ ಏನಾದ್ರು ಗೊತ್ತಾ? ನೋಡಿ, ಅವರು ಹೇಳಿದ್ರು ಭಾರತ ಯುದ್ಧದ ಸಮಯದಲ್ಲಿ ಇರುವಾಗ ಇವರು ಈ ಪೋಸ್ಟ್ ಅನ್ನು ಹಾಕಿದ್ರು ಅಂತ. ಅವ್ರಿಗೆ ಯಾರು ಹೇಳಿದ್ರು? ಅವ್ರು ಎಲ್ಲಿದ್ದಾರೆ? ಅವರಿಗೆ ಜನರಲ್ ನಾಲೆಜ್ ಇಲ್ಲ ಅಂತ ಅನಿಸುತ್ತೆ. ಭಾರತ, ನಾನು ಪೋಸ್ಟ್ ಹಾಕುವಾಗ ಭಾರತ ಯುದ್ಧ ವಿರಾಮವನ್ನ ಟ್ರಂಪ್ ಸಾಹೇಬರು ಘೋಷಣೆ ಮಾಡಿದ ನಂತರ ಘೋಷಣೆ ಮಾಡಿ 3 ದಿವಸ ಕಳೆದಿದೆ. ಯುದ್ಧ ವಿರಾಮ ಅಂದ್ರೆ ಮತ್ತೆ ನಾವು ವಿಶ್ಲೇಷಣೆ ಮಾಡಬೇಕಾಗ್ತದೆ. ನಾನು ಹಾಕಿದ ಪೋಸ್ಟ್ಗೂ ಅದಕ್ಕೂ ಸಂಬಂಧ ಇಲ್ಲದೆ ಹೋದ್ರು. ನೋಡಿ, ಈ ಯುದ್ಧ ಘೋಷಣೆ ಆಗಬೇಕಾದಂತ ಸಂದರ್ಭ ಒಂದು ಬಂದಿತ್ತು. ಪೆಹಲ್ಗಾಮಿನಲ್ಲಿ ಹತ್ಯೆ ಆಯಿತು. ಹತ್ಯೆ ಆಗುವಾಗ ನಮಗೆಲ್ಲ ಆಕ್ರೋಶ ಆಗಿದೆ. ಎರಡು ಕಾರಣಕ್ಕೆ ಆಕ್ರೋಶ ಆಗಿದೆ. ಒಂದು, ಪಾಕಿಸ್ತಾನಿಯರ ಮೇಲೆ ಆಕ್ರೋಶ ಆಗಿದೆ. ಇನ್ನೊಂದು, ಗುಪ್ತಚರ ಮಾಹಿತಿಗಳು ಇದ್ರೂ ಕೂಡ ಭದ್ರತಾ ವೈಫಲ್ಯ ನಡೀತಲ್ಲ, ಇದರ ಬಗ್ಗೆ ನಮಗೆ ಆಕ್ರೋಶ ಆಗಿದೆ. ನಾವು ಮಾತಾಡಲಿಲ್ಲ, ನಾನಂತೂ ಮಾತಾಡಲಿಲ್ಲ. ನಾನು ಯಾಕೆ ಮಾತಾಡಲಿಲ್ಲ? ಸಂದಿಗ್ಧ ಸಮಯ, ಈಗ ನಾವು ಅದೆಲ್ಲ ಮಾಡಬಾರ್ದು, ಈಗ ಸರ್ಕಾರವನ್ನು ಬೆಂಬಲಿಸಬೇಕು ಅನ್ನೋ ನಿಟ್ಟಲ್ಲಿ ನಾವೇನು ಮಾತಾಡಿಲ್ಲ. ನೋಡಿ, ನನ್ನ ಫೇಸ್ಬುಕ್ ಪೋಸ್ಟ್ ಒಂದಾದ್ರು ಪೋಸ್ಟ್ ಹಾಕಿದ್ದೇನೆ ಅಂತ. ಆದ್ರೆ ಯುದ್ಧ ಮುಗಿದ ನಂತರ ನಮಗೆ ಸ್ವಾತಂತ್ರ್ಯ ಇದೆಯಲ್ಲ, ನಮಗೆ ಅಭಿವ್ಯಕ್ತಿ ಇದೆಯಲ್ಲ, ನಾವು ಹಾಕಬಹುದಲ್ಲ ಏನು ಬೇಕು ನಮ್ಮ ವಿವೇಚನೆಯಂತೆ. ನೋಡಿ, ಆದ್ರೆ ಇವರು ಏನು ಮಾಡಿದ್ರು? ಇವರು ಮಾಡಿದ್ದೇನು ದೇಶ ಯುದ್ಧದ ಸಂದರ್ಭದಲ್ಲಿ? ನೋಡಿ, ಒಂದು ದೇಶದ ಮೇಲೆ ಒಂದು ಯುದ್ಧ ಹೇರಲ್ಪಟ್ಟಾಗ ಅಥವಾ ಒಂದು ದೇಶ ಯುದ್ಧವನ್ನು ಮಾಡುವಂತಹ ಅನಿವಾರ್ಯ ಸ್ಥಿತಿ ಬಂದಾಗ ಇಡೀ ದೇಶ ಒಗ್ಗಟ್ಟನ್ನು ಕಾಯ್ದುಕೊಳ್ಳಬೇಕಾಗ್ತದೆ. ಅದು ಯಾವ ಜಾತಿ ಇರಲಿ, ಯಾವ ಧರ್ಮ ಇರಲಿ, ಯಾವ ಭಾಷೆಯನ್ನು ಮಾತನಾಡುವವರು ಇರಲಿ, ಯಾವುದೇ ರಾಜಕೀಯ ಪಕ್ಷಕ್ಕೆ ಸೇರಿದವರು ಇರಲಿ, ಅವರೆಲ್ಲ ಒಗ್ಗಟ್ಟಾಗಿ ಇರಬೇಕು. ಆದ್ರೆ ಇವರೆಂತ ಮಾಡಿದ್ದು? ಇವರು ನೋಡಿ, ಬೆಳಗಾವಿ ಆಯ್ತಲ್ಲ, ಹತ್ಯಾಕಾಂಡ ಆಯ್ತಲ್ಲ, ಅದರ ನಂತರ ಪುತ್ತೂರಿನಲ್ಲಿ ಪ್ರತಿಭಟನೆ ಮಾಡಿದರು. ಪ್ರತಿಭಟನೆಯಲ್ಲಿ ಇವರು ಏನು ಹೇಳಿದ್ರು? ಯಾರ ನೇತೃತ್ವದಲ್ಲಿ ಆಯ್ತದು? ಇದೇ ಪುತ್ತೂರಿನ ಮಾಜಿ ಶಾಸಕರ ನೇತೃತ್ವದಲ್ಲಿ ಪ್ರತಿಭಟನೆ ಆಯ್ತು. ಅವರು ಮೆರವಣಿಗೆ ಹೋದ್ರು, ನಮಗೆಲ್ಲ ಸಂತೋಷ ಆಯ್ತು. ಏನು ಅವರು ಮೆರವಣಿಗೆ ಮಾಡುವುದರ ಮೂಲಕ ದೇಶಕ್ಕೆ ಶಕ್ತಿಯನ್ನು ಕೊಡ್ತಾರೆ ಅಂತ. ಆದ್ರೆ ಅಲ್ಲಿ ಭಾಷಣಗಾರರು ಮಾತನಾಡಿದ್ದೇನು? ಅವರು ಇಡೀ ನಮ್ಮ ಪುತ್ತೂರನ್ನ ಹಿಂದೂ ಮುಸ್ಲಿಂ ಆಗಿ ಒಡೆಯುವ ಪ್ರಯತ್ನವನ್ನು ಅಲ್ಲಿ ಮಾಡಿದ್ರು. ಕೆಲವರು ಮಾತಾಡಿದ್ರು, ಅವರು ಅವರೇ, ನಾವು ನಾವೇ. ಏನು ಹಾಗೆ ಹೇಳಿದ್ರೆ ಅದರ ಅರ್ಥ ಏನು? ದೇಶ ಒಗ್ಗಟ್ಟಾಗಿರಬೇಕಾದ ಸಂದರ್ಭದಲ್ಲಿ ದೇಶವನ್ನು ಒಡೆಯುವ ಕೆಲಸವನ್ನು ಮಾಡುವುದು ಎಷ್ಟು ಸರಿ? ಇನ್ನೊಬ್ಬರು ಹೇಳ್ತಾರೆ ಅವರ ಕೈ ಕಡೀರಿ, ಇವರ ಕೈ ಕಡೀರಿ ಅಂದ್ರೆ ಏನು? ಒಂದು ಧರ್ಮದವರು ಇನ್ನೊಂದು ಧರ್ಮದವರನ್ನ ಕೈ ಕಡಿಲಿಕ್ಕೆ, ಕಾಲು ಕಡಿಲಿಕ್ಕೆ, ಅವರನ್ನ ನೀವು ಬೇರೆ ನಾವು ಬೇರೆ ಅಂತ ಯುದ್ಧ ಆಗುವ ಸಂದರ್ಭದಲ್ಲಿ ಹೇಳ್ತಾರೆ ಅಂತಾದ್ರೆ ಇವರ ದೇಶ ಪ್ರೇಮ ಏನಿದು? ಇದು ನಿಜವಾದ ದೇಶದ್ರೋಹ ಅಂದ್ರೆ ಇದು. ದೇಶ ಒಗ್ಗಟ್ಟಲ್ಲಿರಬೇಕಾದಂಥ ಸಂದರ್ಭದಲ್ಲಿ, ಶತ್ರು ಮುಗಿದಿದ್ದಂತಹ ಸಂದರ್ಭದಲ್ಲಿ, ಶತ್ರುವಿನ ಮೇಲೆ ಆಕ್ರಮಣಕ್ಕೆ ಸಿದ್ಧ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ದೇಶದ ಒಳಗೆ ಅಂತರ್ಯುದ್ಧವನ್ನು ಪ್ರೇರೇಪಿಸುವಂತಹ, ದೇಶದ ಜನರ ಮಧ್ಯೆ ಒಡಕನ್ನುಂಟು ಮಾಡುವಂತಹ ಇವರ ಎಲ್ಲ ಪ್ರಯತ್ನ ಇದು 100ಕ್ಕೆ 100 ಇದು ದೇಶದ್ರೋಹ. ಅದು ಬಿಡಿ, ಈ ಕಡೀಲಿ ಕಡೀಲಿ ಅಂತ ಹೇಳ್ತಾರಲ್ಲ, ಇವರ ಮಾತುಗಳು ಎಷ್ಟು ನಾಟಕೀಯವಾದದ್ದು ಅಂತ ನೀವು ಅರ್ಥ ಮಾಡಿಕೊಳ್ಬೇಕು, ಇಡೀ ಪುತ್ತೂರು ಅರ್ಥ ಮಾಡಿಕೊಳ್ಬೇಕು. ನೋಡಿ, ಈಗ ಮೊನ್ನೆ ಬಂತು, ಅವರ ಸಮಾಜಕ್ಕೆ ಅವರು ನೀವು ಜಿಹಾದಿಗಳನ್ನ ಕಡಿಯಿರಿ ಅಂತ ಹೇಳಿದ್ರು, ಕೈ ಕಡಿಯಿರಿ ಅಂತ. ಇನ್ನೊಬ್ಬರನ್ನು ಕೈ ಕಡಿಲಿಕ್ಕೆ ಹೇಳುವ ಮೊದಲು ಇವರು ಯಾರಾದ್ರೂ ಕೈ ಕಡ್ದದ್ದು ಉಂಟ ಇದಕ್ಕಿಂತ ಮೊದಲು, ಅಥವಾ ಇನ್ನು ಮುಂದೆ ತಾನು ಯಾರದ್ದಾದ್ರೂ ಕೈಯ ಕಾಲ ಕಡಿದು ಯುದ್ಧ ಮಾಡುವ ಅಭಿಲಾಷೆ ಇವರಿಗಿದೆಯಾ? ಈಗ ತನಗೆ ಏನನ್ನು ಮಾಡಲಿಕ್ಕೆ ಕೂಡುವುದಿಲ್ಲ, ಅದನ್ನು ಇತರರಿಗೆ ಇವರು ಮಾಡಲಿಕ್ಕೆ ಹೇಳುವುದು ಹೇಗೆ? ಇವರ ಭಾಷಣವನ್ನು ಯಾರೋ ಇನ್ನೊಬ್ಬ ಕೇಳಿಕೊಂಡು ಬಿಸಿ ರಕ್ತದ ಯುವಕರು ಉದ್ರಿಕ್ತರಾಗಿ ಯಾರದ್ದು ಕೈಕಾಲು ಕಡಿದ್ರೆ ಜನ ಯಾರು? ಏನು ತನಗೆ ಮಾಡಲಿಕ್ಕೆ ಆಗದ ಕೆಲಸ, ತಾನು ಹೇಸುವ ಕೆಲಸವನ್ನು ಇನ್ನೊಬ್ಬರ ಹತ್ರ ಮಾಡಲಿಕ್ಕೆ ಹೇಳುವ ಯಾವ ಅಧಿಕಾರ ಇದೆ? ಇದು ಜನದ್ರೋಹ ಅಲ್ವಾ? ಇದು ದೇಶದ್ರೋಹ ಅಲ್ವಾ? ಇದು ತಮ್ಮ ಸಮಾಜಕ್ಕೆ, ತಮ್ಮ ಧರ್ಮಕ್ಕೆ ಮಾಡುವ ದ್ರೋಹ ಅಲ್ವಾ ಇದು? ಇಷ್ಟು ಮಾತನಾಡುವವರು ಇವರು ನಮಗೆ ಹೇಳಲಿಕ್ಕೆ ಬರ್ತಾರೆ ದೇಶದ್ರೋಹಿಗಳು ಅಂತ. ಅದು ಬಿಡಿ, ಏನಾಯ್ತು ಇಲ್ಲಿ? ಅದನ್ನು ಮಾಡಿದ್ರು, ಪುತ್ತೂರಿನಲ್ಲಿ ಮಾಡಿದ್ರು, ಈ ಮಾತುಗಳನ್ನು ಆಡಿದ್ರು, ಕೈ ಕಡೀರಿ ಕಾಲು ಕಡೀರಿ ಅಂತ. ಆಯ್ತಲ್ಲ ಅದರ ಫಲಶ್ರುತಿ ಮಂಗಳೂರಿನಲ್ಲಿ ಒಬ್ಬರನ್ನ ಗುಂಪು ಹತ್ಯೆ ಮಾಡಿ ಕೊಂದ್ರಲ್ಲ, ಅದರ ಪರಿಣಾಮವಾಗಿ ಇನ್ನೊಬ್ಬರನ್ನ ಹತ್ಯೆ ಆಯ್ತಲ್ಲ ಪುನಃ. ಯಾಕೆ ಇದು ಬೇಕಿತ್ತು? ದೇಶ ಯುದ್ಧಕ್ಕೆ ಸಿದ್ಧವಾಗುವಂತ ಸಂದರ್ಭದಲ್ಲಿ ಇದನ್ನೆಲ್ಲ ಪ್ರವೋಕ್ ಮಾಡಬೇಕಿತ್ತೆ ಅವರು. ಆಮೇಲೆ ಇವರು ಬಂದಿಗೆ ಕರೆ ಕೊಡ್ತಾರೆ.
dakshinaKannada ಜಿಲ್ಲೆಯ ಬಂದ್ಗೆ. ಅಂದ್ರೆ ಇವರ ಉದ್ದೇಶ ಏನು? ಇವರಿಗೆ ಈ ಸಂದರ್ಭದಲ್ಲಿ ತಮ್ಮ ಬೇಳೆ ಬೇಯಿಸಿಕೊಳ್ಳಬೇಕು, ತಾವಿಲ್ಲಿ ಲೀಡರ್ ಅಂತ ಎಸ್ಟಾಬ್ಲಿಷ್ ಆಗಬೇಕು. ಯಾರು ಇದರ ನೇತೃತ್ವ ಕೊಟ್ಟವರು? ಇದರ ನೇತೃತ್ವ ಕೊಟ್ಟವರು ಇದೇ ಮಾಜಿ ಶಾಸಕರು. ಆದ್ರೆ ಅವರು ಮಾತಾಡಲಿಲ್ಲ, ಬುದ್ಧಿವಂತ ಅವರು. ಅವರು ಹಿಂದೆ ನಿಂತುಕೊಂಡು ಎದುರಿಗೆ ಕೆಲವು ಯುವಕರನ್ನು ಚೂ ಬಿಟ್ಟು ಮಾತಾಡ್ತಿದ್ದಾರೆ. ನಾಚಿಕೆ ಆಗುದಿಲ್ಲ ಅವರಿಗೆ? ಇದು ಎಂಥ ದೇಶ ಪ್ರೇಮ ಅವರದ್ದು? ಅದು ಬಿಡಿ. ಯುದ್ಧದ ಸಮಯದಲ್ಲಿ ಒಗ್ಗಟ್ಟು ಪ್ರದರ್ಶಿಸಲಿಕ್ಕೆ ಸಾಧ್ಯವಾಗದೆ ಇದರ ಎಲ್ಲವನ್ನು ಒಡೆಯಲಿಕ್ಕೆ ಹೊರಟಂತಹ ಇವರೇ ನಿಜವಾದಂತಹ ದೇಶದ್ರೋಹಿಗಳು. ಭಯೋತ್ಪಾದಕರು ಬಯಸಿದ್ದು ಇದನ್ನೇ. ಅವರು ಧರ್ಮವನ್ನ ಕೇಳಿ ಕೊಂದದ್ದೇ ಅದಕ್ಕೆ. ನೀವು ಧರ್ಮದೊಟ್ಟಿಗೆ ಹೊಡ್ಕೊಂಡು ಒಡೆದು ನಾಶ ಆಗಿ ಹೋಗಿ ಅಂತ ಅವರ ಮನಸ್ಥಿತಿಗೆ ಪೂರಕವಾಗಿಯೇ ಇವರು ಇಲ್ಲಿ ಈ ಕೆಲಸವನ್ನ ಮಾಡಿದ್ದಾರೆ. ಇವರಿಗೆ ಒಳ್ಳೇದು ಯಾವುದು ಕಾಣುವುದಿಲ್ಲ ಇವರ ಜನ್ಮದಲ್ಲಿ. ಅಲ್ಲಿ ಪೆಹಲ್ಗಾಮ್ ದಾಳಿ ಆದಾಗ ಭಯೋತ್ಪಾದಕರ ಜೊತೆಗೆ ನಿರಾಯುಧನಾಗಿ ಹೋರಾಟ ಮಾಡಿ ವೀರ ಮರಣವನ್ನು ಹೊಂದಿದ ವ್ಯಕ್ತಿ ಯಾರು? ಸೈಯದ್ ಆದಿಲ್ ಹುಸೇನ್. ಅವನು ಯಾವ ಧರ್ಮಕ್ಕೆ ಸೇರಿದವರು? ಗಾಯಗೊಂಡು ಬಿದ್ದಂತಹ ಅಲ್ಲಿನ ಪ್ರವಾಸಿಗರನ್ನ ಆಸ್ಪತ್ರೆಗೆ ಸೇರಿಸಿದವರು ಯಾರು? ಇವರ ಕಣ್ಣಿಗೆ ಕಾಣುವುದಿಲ್ಲ. ಇವರಿಗೆ ಕಾಣುವುದೇನು? ಇವರಿಗೆ ಗಲಾಟೆ ಆಗಬೇಕು, ಇವರು ಮತ್ತೆ ನಮಗೆ ದೇಶದ್ರೋಹದ ಪಾಠವನ್ನು ಮಾಡ್ತಾರೆ. ಇನ್ನು ಇವರು ಎತ್ತಿದ ಪ್ರಶ್ನೆ ಇನ್ನೊಂದು, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷನಾಗಿ ನಾನು ಹೀಗೆ ಮಾಡಬಾರ್ದಿತ್ತು. ನಾನೇನು ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷನ ಫೇಸ್ಬುಕ್ ಖಾತೆಯಿಂದ ಹಾಕಿದ್ದೇನಲ್ಲ, ನನ್ನ ಸ್ವಂತ ಫೇಸ್ಬುಕ್ ಖಾತೆ, ನನ್ನ ವೈಯಕ್ತಿಕ ಅದು. ನನಗೆ ನನ್ನ ಅಭಿವ್ಯಕ್ತಿ ಇದೆ, ನನಗೆ ನನ್ನ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ. ಇದನ್ನು ಹಾಕುವುದಕ್ಕೆ ನಾನು ಯಾವತ್ತೂ ಸಿದ್ಧನಾಗಿದ್ದೇನೆ ಮತ್ತು ಯಾವತ್ತೂ ದೇಶ ಪ್ರೇಮದ, ದೇಶದ ಪರವಾದ, ದೇಶದ ಜನರ ಪರವಾದಂತಹ ಪೋಸ್ಟ್ಗಳನ್ನು ನಾನು ಹಾಕುವುದು. ಇನ್ನೊಂದು ಹೇಳಿದ್ರು, ನನ್ನ ಯೋಜನಾ ಆಯೋಗದ ಅಧ್ಯಕ್ಷನಾಗಿ ಜವಾಬ್ದಾರಿ ಇವರಿಗೆ ಇಡಬೇಕಾಗಿತ್ತು ಅಂತ. ಇವರಿಗೆ ಕೂಡ ಒಂದು ಜವಾಬ್ದಾರಿ ಇತ್ತಲ್ಲ ಪುತ್ತೂರಿನ ಶಾಸಕರಾಗಿ. ಇವರಿಗೆ ಜವಾಬ್ದಾರಿ ಇರುವಾಗ ಇವರು ಮಾಡಿದ್ದೇನು? ಅಕ್ರಮ ಸಕ್ರಮ ಫೈಲ್ನಲ್ಲಿ ಏನೆಲ್ಲ ಆಗಿದೆ ಅಂತ ಇಡೀ ಊರಿಗೆ ಗೊತ್ತುಂಟು. ಕಾಮಗಾರಿಗಳಲ್ಲಿ ಏನೆಲ್ಲ ಆಗಿದೆ, ಎಷ್ಟು ಪರ್ಸೆಂಟೇಜ್ ಪಾವತಿಯಾಗಿದೆ ಅನ್ನುವುದು ಇಡೀ ಪುತ್ತೂರಿಗೆ ಗೊತ್ತುಂಟು. ಇವರು ಅಧ್ಯಕ್ಷ, ಪುತ್ತೂರಿನ ಶಾಸಕರಾದದ್ದು ತಮ್ಮ ಕಚೇರಿಗೆ ಬರುವಂತಹ ಮಹಿಳೆಯರ ಜೊತೆಗೆ ಅಸಭ್ಯವಾಗಿ ವರ್ತಿಸಲಿಕ್ಕೆ, ಅವರ ಜೊತೆಗೆ ಲವಿ ಲವಿ ಆಡ್ಲಿಕ್ಕೆ, ಅದರ ಸೆಲ್ಫಿ ತೆಗೆದು ಇಟ್ಟುಕೊಳ್ಳಿಕ್ಕೆ ಬೇಕಾಗಿ ಇವರು ಶಾಸಕರಾದದ್ದು. ಇವರು ಇದಕ್ಕೋಸ್ಕರ ಇದು ನನ್ನ ಜವಾಬ್ದಾರಿಯನ್ನು ಎಲ್ಲಿಗೆ ಬರ್ತಾರೆ ಇವರು? ಇವರಿಗೆ ನಾಚಿಕೆ ಆಗಬೇಕು. ಬೇರೆ ಯಾರಾದ್ರೂ ಮುಖಕ್ಕೆ ಮುಸುಕು ಹಾಕಿಕೊಂಡು ಮನೆಯಲ್ಲಿ ಕೂತ್ಕೊಳ್ತಿದ್ರು. ಇವರು ನಾಚಿಕೆಗೆಟ್ಟು ಬೀದಿಯಲ್ಲಿ ಹೋಗ್ತಾ ಇದ್ದಾರೆ.
ಇವರಲ್ಲಿ ಅಷ್ಟು ಸತ್ವ ಇರ್ತಿದ್ರೆ, ಇವರು ಅದನ್ನು ಮಾಡದವರಾಗಿದ್ರೆ ಅವತ್ತು ಯಾಕೆ ಪೊಲೀಸ್ ದೂರು ಕೊಡ್ಲಿಲ್ಲ? ನನ್ನ ಮೇಲೆ ಹೀಗೊಂದು ಸೆಲ್ಫಿ ತಿರುಗಾಡ್ತಾ ಇದೆ ಅಂತ ಯಾಕೆ ಪೊಲೀಸರು ಕೊಡ್ಲಿಲ್ಲ? ಇವರು ಕೊಟ್ಟದೇನು? ಇವರು ಇನ್ನೂ ಬೇರೆ ವಿಡಿಯೋ ಬಾರದಾಗೆ ಸ್ಟೇ ತಂದದ್ದು. ಇವರು ನನ್ನ ಬಗ್ಗೆ ಮಾತನಾಡಲಿಕ್ಕೆ ಬರ್ತಾರೆ. ಇವರೆಲ್ಲರ ಉದ್ದೇಶ ಒಂದೇ, ನನ್ನ ಬಾಯಿಯನ್ನು ಮುಚ್ಚಿಸಬೇಕು. ಯಾಕಂದ್ರೆ ನಾನು ಸತ್ಯ ಮಾತಾಡ್ತೇನೆ, ನಾನು ಜನರ ಪರವಾಗಿ ಮಾತನಾಡ್ತೇನೆ, ನಾನು ಸುಳ್ಳುಗಳ ವಿರುದ್ಧ ಹೋರಾಡ್ತೇನೆ, ನಾನು ಇವರ ಡೋಂಗಿ ಹಿಂದುತ್ವದ ವಿರುದ್ಧ ಮಾತನಾಡ್ತೇನೆ ಅಂತ ನನ್ನ ಬಾಯಿಯನ್ನು ಮುಚ್ಚಿಸುವ ಪ್ರಯತ್ನವನ್ನು ಇವರು ಮಾಡ್ತಾರೆ. ಅದಕ್ಕೋಸ್ಕರವೇ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷನ ಏನು ಸ್ಥಾನದ ನೇಮಕಾತಿಯನ್ನು ಪ್ರಶ್ನಿಸಿ ಇವರು ಬಿಟ್ಟು ಹೋಗಿದ್ದಾರೆ. ಇದೇ ಪಟಲ ಮೌದ್ ಅವ್ರ ಜೊತೆಗೆ ಇದ್ರು ಮೊನ್ನೆ ಪೊಲೀಸ್ ಸ್ಟೇಷನ್ ಅಲ್ಲಿ. ಅದಕ್ಕೋಸ್ಕರವೇ ಈ ಸುಳ್ಳು ಕೇಸನ್ನು ನನ್ನ ಮೇಲೆ ಕೊಟ್ಟಿದ್ದಾರೆ. ನನ್ನ ಬಾಯಿಯನ್ನು ಮುಚ್ಚಿಸಲಿಕ್ಕೆ ಇವರ ಜನ್ಮದಲ್ಲಿ ಸಾಧ್ಯ ಇಲ್ಲ. ಇವರು ಏನು ಮಾಡಿದ್ರು ಕೂಡ ನಾನು ಸತ್ಯದ ಪರ ಧ್ವನಿ ಎತ್ತುವುದನ್ನು ಇನ್ನು ಮುಂದೆಯೂ ಮುಂದುವರಿಸ್ತೇನೆ. ಇವರು ಕೇಸ್ ಕೊಡ್ಲಿ, ಜೈಲಿಗೆ ಹಾಕಲಿ, ಏನು ಬೇಕಾದರೂ ಮಾಡಲಿ, ಇವರಿಗೆ ಹೆದರುವ ಪ್ರಶ್ನೆಯೇ ಇಲ್ಲ.